ಶಾಂತ ಸೋಲು ಮಾತ ಇಲ್ಲ. ಈ ಮನಿಗ್ ನಾ ಒಬ್ಬಾಕೆ ಅಧಿಕಾರಿಸ್ತು, ನಾ ಒಬ್ಬಾಕೆಗೆ ಉಳಿಬೇಕೇನ? ಅದಕ್ಕೆಷ್ಟೆಲ್ಲ ನಾಟಕ ಮಾಡಕತ್ತ ನೋಡಾತಿಲ್ ನೀನ. ನನಗೂ ಅದ ಹೆದರ್ಕಿತ್ತು. ಈಕೆ ನಮ್ಮಕ್ಕ ಎಲ್ಲೆ ಎಲ್ಲಿಂದ ಜೋರ್ ಮಾಡಿಸ್ಕೊಂಡ್ ಕರ್ಕೊಂಬಂದ್ಲೋ ಏನಂತಂದು ಅನ್ನ ಕಾಡದ್ದು ಬಿಡಾಕು ಬಾರದ್ದು. ಇವ ನೋಡಿದ್ರೆ ನನ್ನ ಮಗ ಮನ್ಸು ಮಾಡಿಬಿಟ್ಟ. ಅದಕ್ಕ ಇಷ್ಟೆಲ್ಲ ಇದನ್ನ ತಲಿ ಹಾಪಾಗಿತ್ತು, ಇದನ್ನ ಹೆಂಗ್ ಮುರಿಬೇಕಂತಂದು. ಆದ್ರ ಗೊತ್ತಲ್ಲ, ನಾ ಎಲ್ಲಿದು ವರ್ಕೌಟ್ ಆಕ್ಕೈತೆ ಇಲ್ಲ ಅಂತ ಮಾಡಿದ್ದೆ. ಆದ್ರ ಹಿಂದೆಲ್ಲ ಎಷ್ಟು ಲಗ್ನ ಮುರಿದಿದ್ನಲ್ಲ, ಇದಕ್ಕೂ ಅದ ಒಂದ ಅಸ್ತ್ರ. ಅದ ಒಂದ ಅಸ್ತ್ರಕ್ಕನ ನಮ್ಮ ಅಕ್ಕನ ಬೀಗದ ಕೈ ಹಾಕೊಂಡು ಸಂಬಂಧನ ಬ್ಯಾಡ ಅಂತಂದು ತಿರ್ಕೊಂಡು ಹೋದ. ಇನ್ನ ಮನಿಲಿಂದ ಮದ್ವಿ ಬ್ಯಾಡ ಅಂತ ಹೇಳಿ ಸುದ್ದಿ ಬರೋದು ಅಷ್ಟ. ಇನ್ನಿಷ್ಟ. ಇನ್ ಈ ಮನೆಗೆ ಯಾರು ಕನ್ಯೆ ಕೊಡುದಿಲ್ಲ, ನಾವು ಕನ್ಯೆ ತಗೊಳುದಿಲ್ಲ, ಈ ಪೀರ್ತ್ಯಾಗ ಲಗ್ನಾನು ಮಾಡೋದಿಲ್ಲ ನಾನು. ಕಮಲಕ್ಕ ಈಕಿಗೆ ಏನಾರ ಹುಚ್ಚೇರಿರತನ? ಸ್ವಂತ ತನ್ನ ಮಗನ ಮದ್ವೆ ನಮ್ಮ ಯಾಕೆ ತಯಾರಾಗ್ಯಾಳ ಈಕಿ? ಹಾ, ಈಕಿಗೆ ಏನಾರ ಹುಚ್ಚ ಗಿಚ್ಚನ? ಆಕಿ ಇನ್ನೂ ಏನೇನ್ ಹಲ್ ಕಟ್ಕಿರಿ ವಾರದ ಅಂತಂದು ಸುಮ್ಮನೆ ನೋಡುನಂತ.
ಅಲ್ಲ, ಅವ್ರು ವಾಪಸ್ ನೀನೇನ ಮದಿಗೆ ಬರುದಿಲ್ಲ, ಮದ್ವೆ ಮಾಡ್ಕೊರಿ ಅಂತ ಅನ್ನೋದಿಲ್ಲ ಅಂತೀಯ? ಹಾ, ನನಗೇನ ಇಂಥ ಸೌಕಾರ್ಕಿತನ ಇಂಥ ಇದನ್ನ ನೋಡಿ ಈಗೇನ ಏವ ಇಲ್ಲದ ಸಗಣಿ ಮ್ಯಾಗ ರೂಪಾಯಿ ಬಿದ್ರು ಅಲ್ಲಿಗೆ ಬಳ್ಕೊಳ್ಳೋ ಜನ ಅದಾರ. ಹಾ, ಮತ್ತ ಅದೇನ ಅಂತಾರ, ಆಕಿ ನಿಮಗೆ ಬೀಗ್ ತೆಗ್ಯಾಕ ಬಂದಿದ್ಲಲ್ಲ ಸರೋಜನ ಗಿರೋಜ ಯಾರಕಿ? ಸಾವಂತ್ರಿ. ಹಾ, ಆ ಸಾವಂತ್ರಿ ಏನಾರ ಮತ್ತೆ ಹೊಳ್ಳಿ ಅಕ್ಕಲ್ ಮಾಡಿ ವಾಪಸ್ ಮತ್ತು ನಾಯಿಗತೆ ನಿನ್ನ ಬಾಕಲ್ಲಾಗ ಬಂದ್ ನಿಂತ್ಲಂದ್ರ?
ಸಾಧ್ಯನೇ ಇಲ್ಲ ಬರಾಕ. ಆಕಿ ಗಂಡಗೆ ಏನ್ ಸಣ್ಣ ಪಿಟ್ಟಿಂಗ್ ಇಟ್ಟನ ನಾನು. ಆಕಿ ಗಂಡ ಇಲ್ಲಡಿಲ್ದ ಪಾತ್ರ ಕೊಟ್ಟು ಹೋದ್ನ. ಗೊತ್ತಲ್ಲ ನಿನಗ, ಪ್ರತಿ ಸರಿ ಮದ್ವಿ ಮನ್ಯಾಗ ಕನ್ಯೆ ನೋಡಕ್ ಹೋದಾಗ ಮದ್ವಿ ಮನ್ಯಾಗ ಏನೇನ್ ಮಾಡಿ ಅವಾಂತರ ಮಾಡಿರ್ತೇನ ಅಂತ ಹೇಳಿ. ಅವ್ರಿಗೆ ನಾನು ವೇಷ ಇಲ್ಲಡಿಲ್ಲ, 10 ಮಿನಿಟ್ ಹಿಂಗ್ ಮಾಡೋದು, 10 ಮಿನಿಟ್ ಹಿಂಗ್ ಮಾಡೋದನ್ನ ನೋಡೇನೆ ತಲಿ ಕಂಗಾಲಾಗಿ ಈ ಹುಚ್ಚಿ ಮನಿಗೆ ಎಲ್ಲಿ ನಮ್ಮ ಮಗಳನ್ನ ಕೊಡುನ್ ಸಗಿಯತ್ತಾಗಂತ ಕ್ಯಾನ್ಸಲ್ ಮಾಡ್ಕೊಂತಾರ. ಹಂಗ ಹಂಗ ಆತಿದುನು. ಆ ಸಾವಂತ್ರಿ ಗಂಡ ನನ್ನ ಆಕಾರ ನೋಡಿ ಒಂದು ಮಾತು ಮಾತಾಡ್ಲಾರ್ದಂಗ ತಿರುಗಿಸ್ಕೊಂಡು ಹೋದ ಮನಿಗೆ ಬಾ ಹೆಂಡತಿಗೆ ಅಂತ ಹೇಳಿ ಧಮಕಿ ಹಾಕಿ. ಇನ್ನ ನನ್ನಂತಕಿ ಮನಿಗೆ ಕನ್ಯೆ ಸತ್ರ ಕೊಡುದಿಲ್ಲ.
ಇಷ್ಟೆಲ್ಲ ಮಾಡೋ ಬದ್ಲಿ ಸುಮ್ಮನೆ ಅದೇನ ಅಂತಾರಲ್ಲ, ಆ ಪ್ರೀತ್ಯಾನ ಮನಿ ಬಿಟ್ಟು ಹೊರಗೆ ಹಾಕ್ಬಿಡ್ಬೇಕಿಲ್ಲ ಯವ್ವ. ಎದಕ್ ಬೇಕು ನಿನಗ? ಸುಮ್ಮನೆ ನಾಲ್ಕು ಮಂದಿ ಕಡೆ ಹುಚ್ಚ ಅನಸ್ಕೊಳ್ಳೋದು. ಅಲ್ಲಿ ನಿನಗೆ ಬ್ಯಾಸರ ಆಗಂಗಿಲ್ಲ ಒಮ್ಮೆ ಹಿಂಗ ಒಮ್ಮೆ ಹಿಂಗ ಇರಾಕ? ಹೀಗೆ ಬೇಕೆ ಹಗಣಿ ಊರ್ ಹಗಣಿ ಅಂತ ನಾನು. ಅಲ್ಲ, ಮನಿ ಮಗನ್ನ ಹಿಂದಿಲ್ಲ ಮುಂದಿಲ್ಲ, ಈ ಮನಿಗೆ ದಿಕ್ಕು ಇರುದ ಅದೊಂದು ದೀಪ, ಅದನ್ನ ಮನಿ ಬಿಟ್ಟು ಹೊರಗೆ ಹಾಕಂತ ಅದ. ಈಕೆ ಹಂಗ ಆಕಿನ ಹುಲ್ಲಿನ ಮ್ಯಾಗ ಬಕ್ ಅಂತ ಕೊಡಬಾರ್ದ ಆ ಶಾಂತಕ್ಕ?
ಅಕ್ಕತಿ ಅಕ್ಕತಿ, ಅಕ್ಕತಿ ತ್ರಾಸ ಅಕ್ಕತಿ, ನೋವು ಅಕ್ಕತಿ, ಆದ್ರೆ ಏನ್ ಮಾಡ್ಲಿ, ತಡ್ಕೋಬೇಕ. ಅವನು ಮನಿ ಬಿಟ್ಟು ಹೊರಗೆ ಹಾಕೋದು ಬಾಳತ್ತಿನ ಮಾತಿಲ್ಲ ಏನ. ಆದ್ರ ನಾ ಇಷ್ಟು ದಿವ್ಸಕ್ಕೆ ಹಾಕೊಂಡು ಬಂದಿದ್ದೆಲ್ಲ ಹೊಳ್ಯಾಗ ಹುಂಚೆನ್ ತೋದಂಗ ಆಕತಿ ಸರೋಜ, ಹೊಳ್ಯಾಗ ಹುಂಚೆನ್ ತೋದಂಗ ಆಕತಿ. ಅದಕ್ಕ ನಾಲ್ಗೆ ಹಲ್ಲಾಗ ನಾಲ್ಗಿ ಇಟ್ಕೊಂಡು ತಣ್ಣಗ ಅದನೇನ.
ಇದು ಒಟ್ಟು ಬೆಂಕಿ ಹತ್ತಿದದ ಅಲ್ವಾ ಆಕಿ ನಿಮ್ಮ ಅತ್ತಿ ಮುದೋಡಿ ಹೋಗಿ ಕುಂತಾಳ ಏನೋ, ಎಲ್ಲಿ ಕುಂತಾಳ ಏನೋ. ಮತ್ತೆ ನಿಗರಿ ನಿಗರ್ ನೀರು ಹೊಯ್ಯಾಕ ಮತ್ತೇನೈತೆ ನಿನ್ನ ಜನ್ಮಕ್ಕ? ಅದನ್ನ ತಂದು ನಿನ್ನ ಕೊಳ್ಳಿ ಕುತ್ತಿಗೆ ಹಾಕಿ ಗಂಟು ಹಾಕಿ ಹಾದ್ಲು.
ಹೌದು. ಏನ್ ಮಾಡೋನ್ ಬಿಡ ಸರೋಜ, ನನ್ನ ಹಣೆ ಬಾರ್ ಕೆಟ್ಟಿತ್ತು ಏನ, ನನ್ನ ಹಣೆ ಬಾರ್ ಕೆಟ್ಟಿದ್ದೆಲ್ಲ ಆತಿದಿಷ್ಟ. 10 ವರ್ಷದ ಮ್ಯಾಗ, 10 ವರ್ಷದ ಮ್ಯಾಗ ದೇವ್ರ ನನಗ ಎಲ್ಲ ಒಳ್ಳೇದು ಮಾಡ್ಯಾನ ಅಂತ ಹೇಳಿ ಎಷ್ಟು ದೇವ್ರಿಗೆ ಹರಕಿ ಹೊತ್ತು, ಎಷ್ಟು ದೇವ್ರಿಗೆ ಹರಕಿ ಹೊತ್ತು ಹೊಟ್ಟಿಲ್ ನಿಂತೆ ನಾನು. ನಮ್ಮತ್ತಿ ಈ ಸರ ನಿನಗೇನಾರ ಮಕ್ಕಳು ಆಗ್ಲಿಲ್ಲ ಅಂದ್ರ ನನ್ನ ಮಗಗೆ ಎರಡನೇ ಲಗ್ನ ಮಾಡ್ತೇನೆ ಅಂತ ಹೇಳಿ ಸುತ್ತರಾಮ್ ಹೇಳಿದ್ಲು. ಹಂಗ ಹಿಂಗ ದೇವ್ರ ಕಣ್ಣು ತೆಗದಲ್ಲ ಅಂತ ಹೇಳಿ ನಾನು ಜಗ್ಗ ಖುಷಿ ಪಟ್ಟಿದ್ದೆ. ಎಲ್ಲಾರಂಗ ನನಗೂ ಶ್ರೀಮಂತ ಕಾರ್ಯ ಮಾಡಿದ್ರು, ಎಲ್ಲ ಆತು. ಬ್ಯಾನಿನೂ ಬಂದ್ವು, ದವಾಖಾನಿಗೂ ಹೋದೆ. ದವಾಖಾನಿಗೆ ಹೋಗಿಂದ ಹಡ್ದು ಹಡ್ದೆ. ಆದ್ರೆ ಎಂತ ಕೂಸಿನ, ಎಂತ ಕೂಸಿನ ಹಡ್ದೆ ನಾನು, ಸತ್ತ ಕೂಸಿನ, ಸತ್ತ ಕೂಸಿನ. ಅಯ್ಯಯ್ಯ, ಏನ್ ಹೇಳಕತ್ತಾಳಿಕಿ? ಸತ್ತ ಕೂಸಿನ ಹಡ್ದ, ಸತ್ತ ಕೂಸಿನ ಹಡ್ದ್ರ ಮತ್ ನನ್ ಪ್ರೀತಿ ಯಾರ ಹಂಗಂದ್ರ?
ಏನ್ ಮಾಡದ್ವಾ, ನಸೀಬು ಭಾಳ ಕೆಟ್ಟೈತಿ ನಿಂದು, ಭಾಳ ಕೆಟ್ಟೈತಿ.
ಮತ್ತಿನ್ನೇನ್ ಮಾಡ್ಲಿ? ಇನ್ನ ಸತ್ತ ಕೂಸಿನ, ಸತ್ತ ಕೂಸಿನ ತಗೊಂಡು ನಮ್ಮ ಅತ್ತಿ ಮುಂದೆ ಬಂದು ನಿಂತ್ರಾಕಿ ಸತ್ರ ನನ್ನ ಮನೆಗೆ ಸೇರಿಸ್ತಿದ್ದಿದ್ದಿಲ್ಲ. ನಿಂತ ಕಾಲ್ ಮ್ಯಾಗ ನನ್ನ ಗಂಡಗೆ ಇನ್ನೊಂದು ಮದುವೆ ಮಾಡಿ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಿದ್ಲು, ಹಾಕ್ತಿದ್ಲ ಸರೋಜ ಆಕೆ ಹಾಕ್ತಿದ್ಲ. ಅದ ಹೆದರ್ಕಿಗೆನ, ಅದ ಹೆದರ್ಕಿಗೆನ ಡಾಕ್ಟರ್ ಕೈ ಕಾಲು ಕಟ್ಕೊಂಡು ಕಾಲು ಬಿದ್ದ. ಅವತ್ತ ದವಾಖಾನ್ಯಾಗ ಕೂಸಿನ ಹಿಡಿದು ಕೂಡಲೇ ಒಬ್ಬಾಕಿ ತಾಯಿ ಸತ್ತಿದ್ಲು. ಆದ್ರ ಕೂಸು ಬದುಕಿತ್ತು. ನಾನು ಕೂಸಿನ ಕಳ್ಕೊಂಡಿದ್ದೆ. ಅವತ್ತ ಡಾಕ್ಟರ್ ನನ್ನ ಸಂಸಾರ ಉಳ್ಸಾಕ ನಾ ಹಡ್ದಿದ್ ಸತ್ತು ಕೂಸಿನ ಆ ಸತ್ತ ಹೆಣ್ಮಗ ಮಗ್ಳಕ್ ಹಾಕಿ, ಆಕಿ ಬದುಕಿದ ಕೂಸು ತಂದು ನನ್ನ ಮಗ್ಳಕ್ ಹಾಕಿದ್ರು. ನನ್ನ ಕೂಸಿಗೆ ಒಂದು ಹಿಡಿ ಮಣ್ಣು ಹಾಕೋದು, ಒಂದ್ ದೊಡ್ಡ ಕಣ್ಣೀರ್ ಹಾಕಾಕು ನನಗೆ ಅವಕಾಶ ಸಿಗ್ಲಿಲ್ಲ, ಸಿಗ್ಲಿಲ್ಲ.
ಹಿರಿಯಾದ ಅನಾಥ ಮೂಳ ತಗೊಂಬಂದು ನಾ ಇಷ್ಟು ದಿವಸ ಸಾಕಿ, ಈಗ ಇವಂಗ ಮದ್ವಿ ಮಾಡಿ ಇವನ್ ಹೆಂಡತಿ ಕರ್ಕೊಂಬಂದು ನಾ ತಿವ್ತಾ ತೀರ್ಸ್ಕೊಂಡು ರೊಟ್ಟಿ ತಿನ್ಲೆ ಸಾಧ್ಯನೇ ಇಲ್ಲದು. ಅಂದ್ರ ಅಂದ್ರ ನಮ್ಮ ಶಾಂತಾನ್ ಕೂಸು ಅವತ್ತ ದವಾಖಾನ್ಯಾಗ ಸತ್ತು ಹೋಗಿತ್ತು. ಈ ಪ್ರೀತಮ್ ಹಂಗಂದ್ರ ಈಕಿ ಮಗ ಅಲ್ಲ. ಅಯ್ಯಯ್ಯೋ, ಎಂತ ಎಂತ ಅದನ್ನ ಮುಚ್ಚಿಟ್ಟಾಳಕಿ ಗಿರ್ಜಾ. ಯವ್ವ, ನನಗ ನಂಬಕ್ಕಾಗವಲ್ದ.
ಏನು ಬಿಡು, ಎಲ್ಲ ಕರೆಕ್ಟ್ ಇದ್ದಿತ್ತು. ಅಜ್ಜಾರೆಲ್ಲ ಕರೆಕ್ಟ್ ಆಗಿದ್ರೆ ಮಾಡಿದ್ರಂದ್ರೆ ಏನು ಸಮಸ್ಯೆ ಇದ್ದಿದ್ದಿಲ್ಲ. ಬಂದು ಮದುವೆ ಇವಂಗೊಬ್ಬಂಗ್ ಹಾಕಕತ್ತೀಯ ಪುಕ್ಕಟ ಕೂಳು, ಅದಕ್ಕೊಂದು ಹಾಕ್ತಿದ್ದಿ. ಮನ್ಯಾಗ ಅದು ಒಂದು ಆಳ್ ಬಿದ್ದಂಗೆ ಬೀಳ್ತಿತ್ತು. ಆದ್ರೆ ಏನು ಮಾಡೋದುವಾ?
ಹಂಗ ಅನ್ಕೊಂಡಿದ್ದೆ ನಾನು. ಆದ್ರೆ ಯಾವಾಗ ಇವನು ಜಾತಕ ತಗೊಂಡು ಹೋಗಿ ಅಜ್ಜಾರಂತ ಕಿಟ್ನೆಲ್ಲ, ಆವಾಗ ಲೆಕ್ಕ ಬಗೆಹರಿತ್ ನನಗ. ಇವನ ಜಾತಕದಾಗ ಇವನ್ ಹೆಂಡತಿ ಜಗಮಂಡಿನಾಗ ಕೂಡ್ತಾಳ. ಇವನ ಮದುವೆ ಆಗಿಂದ ನಿಮ್ಮ ಮನ್ಯಾಗ ನಿಮ್ಮ ಅಧಿಕಾರ ಎಲ್ಲ ಕಳ್ಕೊಂತೀರಿ ನೀವು ಅಂತಂದು ಎಲ್ಲ ಎಲ್ಲ ನಿಮ್ಮದು. ಇವನ ಮದುವೆ ಆಗಿಂದ ಓಟು ಹಿರೇತನ ಸಸಿ ಕಾಯಕ್ ಹೊಕ್ಕತಿ, ನೀವು ಮೂಲಿ ಗುಂಪಕ್ಕಿರಿ ಅನ್ನಿದ್ದ ಅಜ್ಜಾರ ಮಾತು ಈಗೂ ನನ್ನ ಕಿವ್ಯಾಗ ಗುನುಗುನಿಸ್ತತಿ. ಇವನೊಬ್ಬವನ್ನ ಪುಕ್ಕಟ್ಟ ಸಾಕೇನಿ, ಮತ್ತ ಆಕೆ ಒಬ್ಬಕಿನ ತಂದು ಕಟ್ಟಿ ನಂದು ಓಟು ಸಾಮ್ರಾಜ್ಯನ ಆಕಿ ಕೈಯಾಗಿಟ್ಟು ನಾ ಭಿಕ್ಷಾ ಬೇಡ, ಆಕಿ ಕೈಯಾಗ ಅಸಾಧ್ಯನ ಇಲ್ಲ. ಅದಕ್ಕ ಇದನ್ನ ನಾಟಕ ಚಲೋ ಮಾಡ್ಕೊಂಡಿದ್ ನಾನು. ಅವತ್ತ ಸುಳ್ಳ ಸುಳ್ಳ ಬಚ್ಚಲಾಗ ಜಾರ್ ಬಿದ್ದು ಹಂಗೊಮ್ಮೆ ಹಿಂಗೊಮ್ಮೆ ಮಾಡ್ಕೊಂತ ಹುಚ್ಚಿ ವೇಷ ಹಾಕಿ ಇವ್ರಿಗಿನ ಬಗ್ಗು ಬಡದು ನನಗೆ ಏನೆಲ್ಲ ಬೇಕಲ್ಲ ಅದನ್ನ ಪಡ್ಕೊಳಕತ್ತಿದ್ದು. ಛೀ, ಏನಾರ ಇರ್ವಲ್ಲಕ್ಕ, ಇಷ್ಟು ದಿವಸ ಆ ಕೂಸ್ಲಿಂದ ಈಕಿಗೆ ತಾಯಿಯನ್ನು ಪಟ್ಟ ಸಿಕ್ಕತಿ. ಆದ್ರೂ ಆದ್ರೂ ಪ್ರೀತಾನಿಕಿ ಹೆಂಗೆಲ್ಲ ಮಾತಾಡ್ತಾಳ, ಎಷ್ಟೆಲ್ಲ ಕೆಟ್ಟದಾಗ ನಡ್ಸ್ಕೊಂತಾಳ.
ಈಗ ಆತು ಬಿಡುವ, ಇನ್ನು ಮತ್ತೆ ಮುಂದೆ ಹೆಂಗ ಅಂತ ನಾನು.
ಮುಂದೆ ಹೆಂಗ ಅಂದ್ರ ಅನಾಥ ಅವ್ನ್ ತಗೊಂಬಂದು ಇಷ್ಟು ದಿವ್ಸ ಕಷ್ಟಪಟ್ಟು ಏನ ಎಲ್ಲ ಐಸಾರಾಮಿ ಜೀವನದಾಗ ಬೆಳೆಸೇನಲ್ಲ, ಸಾಯಿ ತನಕಾನು ನಾನು ನನ್ನ ಗಂಡ ಸಾಯಿ ತನಕಾನು ನಮ್ ಸೇವಾ ಮಾಡ್ಕೊಂಡು ಬಿದ್ದಾಡ್ಲಿ. ಆಮ್ಯಾಗ ಬೇಕಾದ್ರ ಮತ್ತೇನೈತಿ, ಹಿಂದಿಲ್ಲ ಮುಂದಿಲ್ಲ. ಅದಕ್ಕ ಅಲ್ಲಿ ದೋಟು ನಮ್ಮ ಆಸ್ತಿ, ನಮ್ಮ ರಗತಲ್ಲಿಲ್ಲ ಅಂದ್ರೂ ಚಿಂತಿಲ್ಲ, ಆದ್ರೂ ನಮ್ದು ಓಟು ಆಸ್ತಿ ಅದಕ್ಕ ಅದಕ್ಕ ಬಡ್ದು ಹೋಗ್ಬೇಕು. ಏನ್ ಮಾಡಕ್ ಆಗಂಗಿಲ್ಲ. ನಾನು ಅವ್ನ್ ಮಾಡಿದ ಪುಣ್ಯಕ್ಕ ನಾ ಸಾಯ್ತನ ನಮ್ ಸೇವಾ ಮಾಡ್ಕೊಂಡು ಬಿದ್ದಾಡವಲ್ಲಾಕ. ಯಾ ಹೆಂಡತಿನೂ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ ಅವಂಗ. ಇಷ್ಟ ಇಷ್ಟ ಅವಂಗ ಮಾಡೋದು. ಭಾಳ ಅಂದ್ರೆ ಇನ್ನೊಂದ್ 5-10 ವರ್ಷ ಇದನ್ನ ಕಂಟಿನ್ಯೂ ಮಾಡ್ಕೊತ ಹೋದೆ ಅಂದ್ರ ಇದಕ್ಕೆ ಯಾರು ಕೊಡ್ತಾರ? ಮದ್ವಿ ವಯಸ್ಸ ಮಿಕ್ಕಿ ಹೋಗಿಂದ ಯಾರು ಕೊಡ್ತಾರ? ಯಾರು ಕೊಡ್ತಾರ ಇದಕ್ಕ? ಕಮಲಕ್ಕ, ಇದೆಂತದು ಅಂತ ನಾನು. ಆವೇನ್ರ ಈಕಿಗೆ ಈಕಿಗೆ ಬೇಡ್ಕೊಂಡಿದ್ದ ನನಗೆ ತಾಯಿಯಾಗಂತಂದು ಅವನ ಹಣೆ ಬರ್ದಂಗ ಬರ್ದಂಗ ಅಕ್ಕಿತ್ತು. ಅಲ್ಲ, ಆ ಹುಡುಗಗ್ ಮದ್ವಿ ಮುಂಜಿ ಇಲ್ಲಾರ್ದಂಗ ಆ ಹುಡುಗನ ಏನ ಯವ್ವ ಇದು ಮಾಡುದು ಅಂತ ಆಕಿ ಆಟ. ಬಾಗಿರ್ಜ ಹೋಗುನಂತ ಮನಿಗೇನ. ಆಕಿ ಯಾ ಸ್ವಾಮಿ ಕಡೆ ಕೇಳಿಸ್ಕೊಂಡು ಬಂದಾಳಲ್ಲ, ಆ ಸ್ವಾಮಿ ಹೇಳ್ದಂಗ ಆಗ್ಲೇನ? ನಾವು ಮಾಡೋದೆಲ್ಲ ಸುಳ್ಳು, ದೇವ್ರು ಮಾಡೋದ ಕರೆ ಏನ? ಈಕಿ ಕೆಟ್ಟ ಬುದ್ಧಿಗೆ ಏನ ಸಾವಿತ್ರಕ್ಕಾರ ಮದ್ದು ಏನ? ಆಕೇನ್ ದೀಪ ಹಗರಿಲ್ಲ ಏನ? ಆ ಸ್ವಾಮಿ ಯಾರ ಕಡೆ ಕೇಳಿಸ್ಕೊಂಡ್ ಬಂದಾಳಲ್ಲ, ಓಟು ಹಿರೇತನ ಕಸ್ಕೊಂಡು ಮೂಲಿ ಗುಂಪಿ ಮಾಡ್ತಾರಂತಂದು ಈಕಿ ಮಾಡೋ ಹಲ್ಕಟ್ಗಿರಿ ಯಾವಾರ ಕೈತಿ ಹೊಲಸು ಬುದ್ಧಿಗೆ ಅವ್ರ ಕರೆಕ್ಟ್. ತಂದಿಲ್ಲ ಕಟಬಾಯಿಗೆಲ್ಲ ತಿವ್ದು ಕುಂದ್ರಿಸಿದ್ರಂದ್ರ ಗೊತ್ತಾಕತಿ. ನಡಿ ಹೇಳ್ತೇನೆ ನಾನು. ಮದ್ವಿನ ಮದ್ವಿನ ಮಾಡೇ ತಿರುದ. 6 ಹೋಗಿ 3 ಆಗ್ಲಿ, 3 ಹೋಗಿ 9 ಆಗ್ಲಿ ಏನ? ಹುಡುಗ ಬಾಯ್ ತುಂಬ ದೊಡ್ಡವ್ವ ದೊಡ್ಡವ್ವ ಅಂದ ಈಕಿಗಂತರೂ ಕಬರಿಲ್ಲ ಏನ? ಆದ್ರ ನನಗರ ಐತಿ. ನಡಿ ಹೋಗುನಂತ, ಸರೋಜಕ್ಕಾರ ಹೇಳುನಂತ. ಏನಾರ ಯಾಕಾಲಿ ನಿಮ್ಮ ಆಸೆದಂಗ ನಿಮ್ಮ ಮಗನ್ನ, ನಿಮ್ಮ ಮಗಳನ್ನ ನಮ್ಮ ಹುಡುಗನ ತಗೊಂತೆ ಅಂತಂತ ಹೇಳಿ ನಡಿ ಹೋಗುನ. ಈಕಿಗೆ ಪಾಠ ಕಲ್ಸಾಕ ಅವ್ರ ಕರೆಕ್ಟ್.
ಹೋಲ್ ಬಿಡವ, ಅಂತೂ ಇಂತೂ ಒಟ್ಟ ಬೆನ್ನಿಗೆ ಹತ್ತಿದ ಶನಿಗಳು ಹೋದ್ವಲ್ಲ, ಸಾಕು, ಇನ್ನಾರ ಆರಾಮಿರುನಂತ. ಯಾವ ಶಾಂತಕ್ಕ ಹೇಳ್ತಾ ನೋಡಿ, ನಿನಗೆ ಇಷ್ಟು ರಗಡ ಆಸ್ತಿ ಮಾಡ್ಕೊಂಡಿದೇನ, ಹೆಂಗೂ ಅದು ಅನಾಥ ಪತ್ರೋಳಿ ಎಲ್ಲಾನು ಅದಕ್ಕೆ ಬಡ್ದು ಹೋಗಾಕೋಬೇಡ್ರಿ. ಇರುವಷ್ಟು ದಿವಸ ಆರಾಮ್ ತಿಂದು ಉಂಡು ಮಜಾ ಮಾಡಿ ಏನು ಬೇಕು ಅದನ್ನ ನೋಡಿ ಏನ ಆರಾಮ ಇದನ್ನ ಮಾಡ್ಕೋರಿ. ಲಾಸ್ಟಿಗೆ ಅದಕ್ಕೆ ಉಳಿದ್ರು ಉಳಿತು, ಬಿಟ್ರು ಬಿಟ್ಟು. ಅಲ್ಲ, ನೀವೇ ಇಲ್ಲ ಅಂದ್ರೆ ಅದ್ರ ತಗೊಂಡು ನೀವೇನು ಮಾಡ್ತೀರಿ?
ಪಿಸ್ಕೆ. ನಾನು ಏನ್ ತಲೆ ಕೆಡ್ಸ್ಕೊಂಡಿಲ್ವಾ? ನಾನು ಏನ್ ತಲೆ ಕೆಡ್ಸ್ಕೊಂಡಿಲ್ಲ. ಬೇಕಾದಂಗೈತೆ ನಮ್ದು. 200 ಕೂರಿಗೆ ಜಮೀನ್ದಾರ. ವರ್ಷ ಇರಲಿಲ್ಲ, ಹಂಗಾಗಿ ವರ್ಷ ಒಂದ್ ಕೂರಿಗೆ ಹೊಲ ಮಾರ್ತಾನೆ ನಾನು. ಮಾರಿ ಅದ ರೊಕ್ಕ ತಗೊಂಡ್ ಎಲ್ಲ ಪಾರಿನ ಗಡ್ಡಾಡ ಬರ್ತಾನೆ. ನನಗೇನ 60, ಇನ್ನು ಈಗ ಇನ್ನು ಎಷ್ಟು, ಈಗ ಬಾ ಅಂದ್ರ 55 ವರ್ಷ ನಡ್ಯಾಕತ್ತಾವ ನನಗ. ಇನ್ನೂ ಒಂದ್ 20-30 ವರ್ಷ ಬದುಕ್ತ ನಾನು. ವರ್ಷ ಒಂದೊಂದು ಮಾರ್ತಾನೆ ಮಾರ್ತಾನೆ. ಹೋಗ್ ನನಗೆ ಏನ್ ಬೇಕಾದನ್ನ ನೋಡ್ಕೊಂಡು. ಈ ಸಲ ನಾವು ಹೊಂಟೆ ಅಂದ್ರೆ ನೀನು ಕರ್ಕೊಂಡು ಹೋಗ್ಕಂದೆ, ನೀನು ಬಾ.
ಹ್ಞೂ, ಹೂವಿನ ಜೊತೆಗೆ ನಾನು ಸರ್ಗ ಸೇರ್ತಂತಂದು ಅದ್ಯಾದ ಅನಾಥ ಮುಳುಕ್ ಮಾಡ್ತಿದ್ದಿ. ಇಷ್ಟು ದಿವ್ಸ ನೀನು ಕೂಡ ನಿಂತು ಎಲ್ಲ ನಿನಗೆ ಹಂಗ ಹಿಂಗ ಅಂತೆಲ್ಲ ನಾನು ನನ್ನ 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 ತಿಳಿದಷ್ಟೆಲ್ಲ ಸಹಾಯ ಮಾಡೇನಿ ನಿನಗೆ. ನನಗೂ ಒಮ್ಮೆ ಆಸೆ ಐತಿ ಬ್ಯಾರೆ ದೇಶ ನೋಡ್ಬೇಕು ಅನ್ನೋದನ್ನ. ಕರ್ಕೊಂಡು ಹೋಕ್ಕನೆ ಅಂದ್ರೆ ಜಗ್ಗ ಖುಷಿ ಆತ ಶಾಂತಕ್ಕ ನನಗೆ.